ಶ್ರೀರಾಮ್ ಜಯರಾಮ್ ಜಯ ಜಯರಾಮ್. ಪ್ರಭು ಶ್ರೀರಾಮಚಂದ್ರ ಕೋಟ್ಯಾಂತರ ಭಾರತೀಯರ ಆರಾಧ್ಯ ದೈವ, ಭಾರತದ ಅಸ್ಮಿತೆ. ಈ ಅಸ್ಮಿತೆಯನ್ನು ಉಳಿಸಿಕೊಳ್ಳಲು ನಡೆದ ಯುದ್ಧಗಳು, ಹೋರಾಟಗಳು, ಆಂದೋಲನಗಳು ಅಸಂಖ್ಯಾತ. ಅದರ ಪರಿಣಾಮವಾಗಿ ಇಂದು ಭವ್ಯವಾದ ರಾಮ ಮಂದಿರ ಹಿಂದೂಗಳ ನಂಬಿಕೆಯಂತೆ ಆತನ ಜನ್ಮಸ್ಥಳವಾದ ಅಯೋಧ್ಯೆಯಲ್ಲೇ ನಿರ್ಮಾಣಗೊಂಡು ಲೋಕಾರ್ಪಣೆಯಾಗುವ ಸಮಯ ಕೂಡಿಬಂದಿದೆ. ಭಾರತದ ಅಖಂಡತೆಯ ಪ್ರತೀಕ ಶ್ರೀರಾಮ ತನ್ನ ವ್ಯಕ್ತಿತ್ವದ ಮೂಲಕ ಇಡೀ ರಾಷ್ಟ್ರವನ್ನ ಒಂದಾಗಿಸಿದ ಮಹಾನ್ ಪುರುಷ ಪ್ರಭು ಶ್ರೀರಾಮ. ನಡೆದ ಹಾದಿ ರಾಮಾಯಣವೆಂದಿಸಿತು. ರಾಮಾಯಣ ಸಂಪೂರ್ಣ ಭಾರತವನ್ನ ಬೆಸೆಯಿತು. ಅದಕ್ಕೆ ಸಾಕ್ಷಿಯಂತೆ ಭಾರತದ ಪ್ರತಿ ಹಳ್ಳಿಯ ಬಹುತೇಕ ಮನೆಗಳಲ್ಲಿ ಮಕ್ಕಳಿಗೆ ಪ್ರಭು ಶ್ರೀರಾಮಚಂದ್ರನ ವಿವಿಧ ನಾಮಗಳನ್ನು ಹೆಸರಿಸಿರುವುದು ನಾವು ಈಗ ನೋಡ್ತಾ ಇದ್ದೀವಿ. ಅದರಂತೆಯೇ ಏನು ಅವರ ವನವಾಸ ಮುಗಿದು ಪ್ರಭು ಶ್ರೀರಾಮಚಂದ್ರನ ನಾವೀಗ ನಾವು ನಮ್ಮ ನಾಡಿಗೆ ಕರೆತಂದು ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡ್ತಾ ಇದ್ದೀವಿ. ಜನವರಿ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರಭು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ನಾವು ಪ್ರತಿ ಮನೆಯಲ್ಲೂ ಕೂಡ ಪೂಜೆಯನ್ನ ಮಾಡಿ ನಮ್ಮ ಬಡಾವಣೆ ಅಥವಾ ನಮ್ಮ ಹಳ್ಳಿಯಲ್ಲಿರ್ತಕ್ಕಂತಹ ರಾಮ ಮಂದಿರದಲ್ಲಿ ಭಜನೆ ಸಂಕೀರ್ತನೆಯನ್ನ ಮಾಡಿ ಮನೆಗಳಲ್ಲಿ ಐದು ದೀಪವನ್ನು ಹಚ್ಚಿ ಐದು ದೀಪವನ್ನು ಹಚ್ಚಿ ಉತ್ತರ ದಿಕ್ಕಿಗೆ ನಾವು ಅದನ್ನ ಆರತಿಯನ್ನ ಮಾಡ್ತಕ್ಕಂಥದ್ದು. ಅಂತೆಯೇ ನಮ್ಮ ಬಡಾವಣೆ ಮತ್ತು ಗ್ರಾಮದಲ್ಲಿರ್ತಕ್ಕಂತಹ ದೇವಸ್ಥಾನಗಳಲ್ಲಿ ರಾಮ ಮಂದಿರ ಉದ್ಘಾಟನೆಯನ್ನ ಟಿವಿಯ ಪರದೆಯ ಮೂಲಕ ವೀಕ್ಷಣೆಯನ್ನ ಮಾಡಿಸ್ತಕ್ಕಂಥದ್ದು. ಹಾಗೆ ದೇವಸ್ಥಾನದಲ್ಲಿ ನೈವೇದ್ಯ ಪೂಜೆ ಮಾಡಿಸಿ ಸಿಹಿಯನ್ನು ಕೂಡ ನಾವು ಹಂಚತಕ್ಕಂಥದ್ದು. ಹಾಗೆ ನಮ್ಮ ಊರಿನ ಎಲ್ಲ ದೇವಾಲಯದಲ್ಲಿ ಆ ದಿವಸ ಒಂದು ಸಂಭ್ರಮದ ವಾತಾವರಣವನ್ನು ನಾವು ಮಾಡಿ ಸಹಸ್ರಾರು ವರ್ಷಗಳ ಈ ಒಂದು ಭಾವೈಕ್ಯತೆಯ ಸಂಕೇತ ನಾವು ಒಂದು ಸಂಭ್ರಮ ಸಡಗರದಿಂದ ನಾವು ಆಚರಣೆ ಮಾಡ್ತೇವೆ.